ಕಚೇರಿಯಲ್ಲಿ ಇರುವಷ್ಟು ದಿನಗಳ ಕಾಲ ಸಹಪಾಠಿಗಳೊಂದಿಗೆ ಉತ್ತಮ ಒಡನಾಟ ಹೊಂದಿ ಇಂದು ವಯೋನಿವೃತ್ತರಾಗುತ್ತಿರುವುದು ಸಂತಸಕರ ವಿಷಯ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದರು. ಅವರು ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಕಳೆದ ಹಲವು ದಿನಗಳಿಂದ ಕಚೇರಿ ಅಧೀಕ್ಷಕರಾಗಿ ಕಾರ್ಯನಿರ್ವಹಿಸಿದ ಧನಂಜಯಪ್ಪ ಹಾಗೂ ಬೇರೆ ಎಡೆ ಪದೋನ್ನತಿ ಹೊಂದುತ್ತಿರುವ ಹೇಂಜಾರಪ್ಪರವರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ಸಂವೇದನಾಶೀಲ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಮತ್ತು ಈ ನೆಲದವರೇ ಆಗಿ ಈ ನೆಲದಲ್ಲಿ ಹುಟ್ಟಿ ಈ ನೆಲದ ಒಂದು ಋಣವನ್ನು ತೀರಿಸುವಂತಹ ಸಂದರ್ಭದಲ್ಲಿ ಸರ್ಕಾರಿ ನೌಕರಿಯಲ್ಲಿ ನಾನು ಯಾವ ರೀತಿಯಾಗಿ ಇದನ್ನು ಮಾಡಬೇಕು ಅನ್ನುವಂಥದ್ದನ್ನು ಬಹಳ ಒಂದು ಕಾಯ ವಾಚ ಮನಸ್ಸ ಒಂದು ತ್ರಿಕರಣ ಶುದ್ಧಿಯಿಂದ ಸೇವೆಯನ್ನು ಸಲ್ಲಿಸಿ ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಬಹಳ ಅತ್ಯುತ್ತಮವಾದ ಗುಣಮಟ್ಟದ ಸೇವೆಯನ್ನು ಒದಗಿಸಿದ್ದಾರೆ. ಇಲ್ಲಿನ ಎಲ್ಲ ಶಾಲೆಗಳ ಯಾವುದೇ ಮೂಲೆಯಲ್ಲಿರ್ತಕ್ಕಂಥ ಶಾಲೆಯ ಸರ್ಕಾರಿ ಇರಲಿ, ಅನುದಾನ ಇರಲಿ, ಅನುದಾನ ರಹಿತ ಇರಲಿ, ಎಲ್ಲ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರ ಮತ್ತು ಸಿಬ್ಬಂದಿಯವರ ಸಂಪೂರ್ಣವಾದ ಪರಿಚಯ ಅವರಿಗಿತ್ತು. ಮತ್ತು ಯಾಕೆ ಇಲ್ಲಿ ಬಂದಿದ್ದಾರಂತ ಮುಖ ನೋಡೇ ಹೇಳ್ಬಿಡೋರು. ಯಾವ ದಿನ ಎಷ್ಟೊತ್ತಿಗೆ ಯಾರು ಬಂದರೂ ಸಹ ಇವರು ಇಂಥದಕ್ಕೆ ಬಂದರಂತ ಹೇಳುವಂತಹ ಒಂದು ಅನುಭವ, ಅಂದರೆ ಅದರ ಒಂದು ಒಳ ಅವ್ರ ನೋಟ ಅವರಿಗೆ ಭಾಳ ಚೆನ್ನಾಗಿತ್ತು. ಅಂದರೆ ಇಲ್ಲಿನ ವಾಸ್ತವಿಕವಾದಂಥ ಸಮಸ್ಯೆಗಳನ್ನ ಚೆನ್ನಾಗಿ ಅವರು ಅರ್ಥ ಮಾಡ್ಕೊಂಡಿದ್ರು ಮತ್ತು ಯಾರು ನಿಜವಾದಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಚೇರಿ.
ಇನ್ನು ರಾಜಣ್ಣ ಮಾತನಾಡಿ, ಕಚೇರಿಯಲ್ಲಿ ಇರುವಷ್ಟು ದಿನಗಳ ಕಾಲ ಪ್ರೀತಿ ವಿಶ್ವಾಸದಿಂದ ಎಲ್ಲರ ಸ್ನೇಹ ಗಳಿಸಿದ ಸಾಧಾರಣ ವ್ಯಕ್ತಿ ಎಂದರೆ ಅದು ಧನಂಜಯ ಒಬ್ಬರು. 1987ರಿಂದ ನಾವು ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಪರಿಹಾರ ನೀಡುವುದರ ಮೂಲಕ ಹುದ್ದೆ ಎಂಬ ಅಹಂಕಾರ ತೋರದೆ ಪ್ರೀತಿ ವಿಶ್ವಾಸಕ್ಕೆ ಹೆಸರುವಾಸಿಯಾಗಿದ್ರು ಎಂದರು.
ಆ ಶಾಲೆಯಲ್ಲಿ ಅವಾಗ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಗೋವಿಂದ ರೆಡ್ಡಿ ಇದ್ದರು. ಅವಾಗ ಸದ್ಯಕ್ಕೆ ಆ ಶಾಲೆ ಹಿಂದಿ ಶಿಕ್ಷಕರಾಗಿದ್ದರು ಅವರು. ಅವರು ಒಂದು ಸುಮಾರು ಒಂದು 15 ದಿವಸ ಪೇಚಾಡಿದ್ರು ಅದನ್ನು ಸರಿ ಮಾಡೋಕ್ಕೆ. ಲಾಸ್ಟಿಗೆ ಗೋವಿಂದ ರೆಡ್ಡಿ ಬಂದು ನನ್ನ ಹತ್ರ ಒಂದೇ ಒಂದು ಮಾತು ಹೇಳ್ದ, ಸರ್ ನಾನು ಎಲ್ಲೇ ನಾನು ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತೀನಿ, ಯಾಕಂದರೆ ಸಿಬ್ಬಂದಿ ಕಾಲದಾಗೆ ನಾನು ಮುಳುಗೋದಿಲ್ಲ, ನೀವು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಸಾಹೇಬ್ರು ನಿಮ್ಮ ತಗ ಕಳಿಸಿದ್ರು ಅಂದರು. ನಾನು ಅವಾಗ ಒಂದು ಹೇಳಿದೆ, ಅಷ್ಟೇ 5 ನಿಮಿಷ ವೇಟ್ ಮಾಡಿ ಹೇಳಿದೆ, ಇದು 23 ಅಲ್ಲ 28, ಮುದ್ರಣ ದೋಷದಿಂದ ಹಿಂಗಾಗಿದೆ. ಅದು ಅಲ್ಲಿ ಫಲಿತಾಂಶ ಪಟ್ಟಿನಲ್ಲಿ 23 ಜನ ಇದ್ದಾರೆ, ಇವರು 28 ಹಾಕಿ ಕಳಿಸಿದ್ರು. ಅದು 28 ಅಲ್ಲ, ಅದು 23 ನಿಜ, ಮುದ್ರಣ ದೋಷ ಆಗೈತೆ. ಅದನ್ನು ದಾಖಲಾತಿ ಹಾಜರಾತಿ ಮನ್ನಾ ಮಾಡಿ ದಯಮಾಡಿ ಅನುದಾನ ವ್ಯವಸ್ಥೆ ಒಳಪಡಿಸಿ ಇನ್ನು ಮುಂದೆ ಈ ಥರ ಆಗದೆ ನಾವು ನೋಡ್ಕೊಂತೀವಿ ಅಂತೇಳಿ ಒಂದು ಲೆಟರ್ ಮಾಡಿದ್ದಕ್ಕೆ ಒಂದು.
ಇದೇ ಸಂದರ್ಭದಲ್ಲಿ ಕಚೇರಿ ಸಿಬ್ಬಂದಿ ಸಿದ್ದೇಶ್ವರ, ಸುರೇಶ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್, ಹೇಂಚಾರಪ್ಪ, ಮಹಲಿಂಗಪ್ಪ, ಪ್ರೌಢಶಾಲೆ ಮುಖ್ಯ ಶಿಕ್ಷಕರ ಕಾರ್ಯದರ್ಶಿ ಡಿಎಸ್ ಪಾಲಯ್ಯ, ಕಚೇರಿ ವ್ಯವಸ್ಥಾಪಕ ಸಿದ್ದೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಅನುದಾನ ಶಾಲಾ ಶಿಕ್ಷಕರ ಸುರೇಶ್, ರಾಜ್ಯ ಪರಿಷತ್ ಸದಸ್ಯ ಸಣ್ಣ ಸೂರಮ್ಮ, ಪುರುಷೋತ್ತಮ, ರಾಜಣ್ಣ, ಮಹಂತೇಶ್, ಸುರೇಶ್, ಈರಸ್ವಾಮಿ ಇತರರು ಭಾಗವಹಿಸಿದ್ರು.